ನಾನು ಡಾಕ್ಟರ್ ಓಂ ಪ್ರಕಾಶ್ ಹೆಬ್ಬಾಳ್, ಸಾವಯವ ಕೃಷಿಕರು, ತೆಂಗಳಿ ಗ್ರಾಮ, ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ. ಈಗ ಹೋದ ವರ್ಷ ಮೊದಲನೇ ಕಂತು ರಿಲೀಸ್ ಮಾಡಿದ ಬಳಿಕ ಎರಡನೇ ಕಂತಿನ ವಿಮೆಯನ್ನು ರಿಲೀಸ್ ಮಾಡಲಿಕ್ಕೆ ಮೊನ್ನೆ ನಾವು ಮುಖ್ಯಮಂತ್ರಿಗಳಿಗೆ ಬಂದಾಗ ರೆಪ್ರೆಸೆಂಟೇಷನ್ ಕೊಟ್ಟಾಗ ಅದನ್ನು ರಿಲೀಸ್ ಮಾಡಿದ್ದಾರೆ. ಅದರಿಂದ ರೈತರಿಗೆ ಅತಿ ಅನುಕೂಲ ಆಗ್ತದೆ. ಅದಲ್ಲದೆ ಈ ವರ್ಷ 2025 ಮತ್ತು 26ನೇ ಇಸ್ವಿಗೆ ನಾವು ಮುಂಗಾರು ಹಂಗಾಮು ಪೂರ್ತಿಯಾಗಿ ಹಾಳಾಗಿ ಹೋಗಿದೆ. ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಎಷ್ಟು ಮಳೆ ಆಗಬೇಕು ಅದಕ್ಕಿಂತ 4 ಪಟ್ಟು ಜಾಸ್ತಿ ಮಳೆ ಆಗಿರೋ ಕಾರಣಕ್ಕಾಗಿ ಮುಂಗಾರು ಹಂಗಾಮಿನಲ್ಲಿ ಉದ್ದು, ಹೆಸರು, ಎಳ್ಳು, ಸೋಯಾಬೀನ್ ಇವು 4 ಬೆಳೆಗಳು ಸಂಪೂರ್ಣ ನಾಶವಾಗಿ ಹೋಗಿದ್ದಾವೆ. ಅದಕ್ಕೆ ಇದನ್ನೆಲ್ಲ 100% ಕಟಾವಿಗೆ ಬಂದು ನಾಶವಾಗಿರೋ ಕಾರಣಕ್ಕಾಗಿ ಪೂರ್ಣ ಪ್ರಮಾಣದಲ್ಲಿ ಅವರನ್ನು ಈಗ ಇನ್ಸೂರೆನ್ಸ್ ಈ ವರ್ಷದಿಂದ ಕೊಡಬೇಕು. ಅದಲ್ಲದೆ ಇಲ್ಲಿವರೆಗೆ ಮುಖ್ಯಮಂತ್ರಿಗಳು ಬೆಳೆ ಸಮೀಕ್ಷೆ ಮಾಡಿ ಮಳೆದ ಆಗಿರ್ತಕ್ಕಂಥ ಹಾನಿಗಳನ್ನು ಅಂದಾಜು ಮಾಡಿ ಮೊನ್ನೆ ಪ್ರತಿ ಹೆಕ್ಟೇರ್ಗೆ 17,000 ರೂಪಾಯಿ ಏನು ಅನೌನ್ಸ್ ಮಾಡಿದ್ದಾರೆ. ಅದರಿಂದ ಕೂಡ ತುಂಬ ರೈತರಿಗೆ ಅನುಕೂಲ ಆಗ್ತದೆ. ಅದಕ್ಕಾಗಿ ಮತ್ತು ಈಗ ಬರ್ತಕ್ಕಂತಹ ಏನು ತುಂಬ ಜನ ಇನ್ಸೂರೆನ್ಸ್ ಅಪ್ಲೈ ಮಾಡಿದ್ದಾರೆ ಈ ವರ್ಷ. ಈ ವರ್ಷನ ಇನ್ಸೂರೆನ್ಸ್ ಕೂಡ ಬೇಗ ತಾವೆಲ್ಲ ರಾಜ್ಯ ಸರ್ಕಾರದಿಂದ ರಿಲೀಸ್ ಮಾಡಬೇಕು. ಮತ್ತು ಇಲ್ಲಿವರೆಗೆ ತಾವೆಲ್ಲ ತುಂಬ ಇನ್ಸೂರೆನ್ಸ್ ಸಲುವಾಗಿ ಆಗಲಿ ಅಥವಾ ಬೆಳೆ ಪರಿಹಾರ, ವಿಶೇಷ ಪರಿಹಾರ ರಾಜ್ಯ ಸರ್ಕಾರದಿಂದಾಗಲಿ ನೀಡಿ ರೈತರಿಗೆ ತುಂಬ ಅನುಕೂಲ ಆಗಿದೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೂ, ಕೃಷಿ ಸಚಿವರಾದ ಡಾಕ್ಟರ್ ಚಲುವರಾಯ ಸ್ವಾಮಿಯವರಿಗೂ ಕೂಡ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ ಖರ್ಗೆಯವರಿಗೂ, ಜಿಲ್ಲಾಧಿಕಾರಿಗಳಿಗೂ, ಜಂಟಿ ನಿರ್ದೇಶಕರಾದಂಥ ಸಮದ್ ಪಟೇಲ್ ಅವರಿಗೂ ಮತ್ತು ಪರೋಕ್ಷ ಮತ್ತು ಅಪರೋಕ್ಷವಾಗಿ ಇದರಲ್ಲಿ ಸಹಾಯ ನೀಡತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ನಾವು ಈ ರೈತರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.